ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ತರಕಾರಿಗಳನ್ನು ತಗೊಂಡಾಗ 7 ದಿನಕ್ಕೆಲ್ಲ ಒಣಗೋಗ್ತಾ ಇರುತ್ತೆ. ಫ್ರಿಜ್ ಇರೋರಾದರೆ ಫ್ರಿಜ್ಜಲ್ಲಿ ಇಟ್ಕೊತಾರೆ, ಫ್ರಿಜ್ ಇಲ್ಲದೇ ಇರೋರು ಯಾವ ಥರ ಸ್ಟೋರ್ ಮಾಡ್ಕೋಬೋದು ಅಂತ ನಾವು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ತರಕಾರಿಗಳು 15 ದಿನ ಆದರೂ ಒಣಗೋದಿಲ್ಲ, ಯಾವ ಥರ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಒಂದು ನ್ಯೂಸ್ ಪೇಪರನ್ನು ತಗೊಂಡು ಈ ಥರ ನೀಟಾಗಿ ಲೆವೆಲ್ ಮಾಡ್ಕೊಳ್ಳಿ. ಒಂದು ಬೌಲ್ ತಗೊಳ್ಳೋಣ. ಈಗ ನೀವು ಪ್ಲಾಸ್ಟಿಕ್ ಬೌಲ್ ಆದರೂ ತೊಗೋಬೋದು, ಇಲ್ಲ ಅಂತಂದರೆ ಸ್ಟೀಲ್ದಾದರೂ ತೊಗೋಬೋದು. ನ್ಯೂಸ್ ಪೇಪರನ್ನು ಈ ಥರ ಸೆಂಟ್ರಲ್ಲಿ ಹಾಕಿ ನಂತರ ಟಿಶ್ಯೂ ಪೇಪರನ್ನು ತಗೊಳ್ಳೋಣ. ಒಂದು ವೇಳೆ ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ ಅದಕ್ಕೂ ಟಿಪ್ಸನ್ನು ಹೇಳ್ತೀನಿ. ಈಗ ಟಿಶ್ಯೂ ಪೇಪರ್ ಮೇಲೆ ಸ್ವಲ್ಪ ನೀರನ್ನು ಸಿಂಪಡಿಸ್ಕೊಳ್ಳೋಣ. ನಂತರ ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಯಾವುದೇ ತರಕಾರಿ ಆಗಿರ್ಬೋದು ಈ ಬೌಲಲ್ಲಿ ಹಾಕಿ ನಂತರ ಮೇಲ್ಗಡೆಯಿಂದ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಈ ಥರ ನೀರನ್ನು ಸಿಂಪಡಿಸ್ಕೊಂಡು ಮೇಲ್ಗಡೆಯಿಂದ ಈ ಥರ ನ್ಯೂಸ್ ಪೇಪರಿಂದ ಕವರ್ ಮಾಡ್ಕೊಳ್ಳೋಣ. ನ್ಯೂಸ್ ಪೇಪರ್ ಬೇಡ ಅಂತಂದರೆ ಒಂದು ಪ್ಲೇಟನ್ನು ಇಡಬೇಕಾಗತ್ತೆ. ಸೊ ಗಾಳಿ ಹೋಗೋ ಥರ ಇರಬೇಕಾಗತ್ತೆ. ಕಂಪ್ಲೀಟಾಗಿ ಕವರ್ ಮಾಡಿಬಿಟ್ರೆ ಬೇಗ ಬೂಸ್ಟ್ ಬಂದುಬಿಡುತ್ತೆ. ಸೊ ಹಾಗಾಗಿ ಗಾಳಿ ಹೋಗೋ ಥರ ಇರಬೇಕು. ಈ ಥರ ಮಾಡೋದ್ರಿಂದ ತರಕಾರಿಗಳು ಬೇಗ ಒಣಗೋದಿಲ್ಲ, ತುಂಬ ದಿನ ಫ್ರೆಶ್ ಆಗಿರುತ್ತೆ. ಅಂತಂದರೆ ಒಂದು 10-15 ದಿನ ಆದರೂ ಫ್ರೆಶ್ ಆಗಿರುತ್ತೆ. ಸೊ ಫ್ರಿಡ್ಜ್ ಕೂಡ ಬೇಕಾಗಿಲ್ಲ. ಸೊ ಖಂಡಿತ ಈ ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ ಅನ್ಕೊತೀನಿ. ಒಂದು ವೇಳೆ ಟಿಶ್ಯೂ ಪೇಪರ್ ಡ್ರೈ ಆದರೆ ಆಗಾಗ ನೀರನ್ನು ಸಿಂಪಡಿಸ್ಕೋಬೇಕಾಗತ್ತೆ. ಈ ಥರ ನೀರನ್ನು ಸಿಂಪಡಿಸ್ಕೊಳ್ಳೋದ್ರಿಂದ ತರಕಾರಿಗಳು ಒಣಗೋದಿಲ್ಲ. ಈ ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನೊಂದು ಮೆಥಡಲ್ಲಿ ನಾವು ತರಕಾರಿಗಳನ್ನು ಯಾವ ಥರ ಫ್ರೆಶ್ ಆಗಿಡಬಹುದು ಅಂತ ನೋಡೋಣ. ನಾನು ತರಕಾರಿ ವ್ಯಾಪಾರಿಗಳ ಹತ್ರ ಕೇಳಿ ತಿಳ್ಕೊಂಡೆ. ಅವರು ಗೋಣಿ ಚೀಲದಲ್ಲಿ ತರಕಾರಿಗಳನ್ನಿಟ್ಟು ಆಗಾಗ ನೀರನ್ನು ಸಿಂಪಡಿಸ್ತಾ ಇರ್ತಾರೆ. ಸೊ ನೀವು ಕೂಡ ನೋಡ್ಬೋದು, ನಾವು ಮಾರ್ಕೆಟ್ಗೆಲ್ಲ ಹೋದಾಗ ತರಕಾರಿಗಳನ್ನು ಗೋಣಿ ಚೀಲದ ಮೇಲೆ ಇಟ್ಟು ಮತ್ತೆ ಮೇಲ್ಗಡೆಯಿಂದ ಗೋಣಿ ಚೀಲವನ್ನು ಹಾಕಿ ಕವರ್ ಮಾಡಿರ್ತಾರೆ. ಹೀಗೆ ಮಾಡೋದ್ರಿಂದ ತರಕಾರಿಗಳು ಒಂದು ವಾರ 10 ದಿನ ಆದ್ರೂ ಕೆಡೋದಿಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಸೊ ನಮ್ಮ ಹತ್ರ ಗೋಣಿ ಚೀಲ ಇರೋದಿಲ್ಲ, ಹಾಗಾಗಿ ನಾವು ಕಾಟನ್ ಬಟ್ಟೆಯನ್ನು ಯೂಸ್ ಮಾಡ್ಬೋದು. ಕಾಟನ್ ಬಟ್ಟೆಯನ್ನು ತೇವ ಮಾಡಿಕೊಂಡು ಅದರಲ್ಲಿ ತರಕಾರಿಗಳನ್ನು ಹಾಕಿ ಮೇಲ್ಗಡೆಯಿಂದ ಕಾಟನ್ ಬಟ್ಟೆಯಿಂದ ಕವರ್ ಮಾಡ್ಬೋದು. ಚೆನ್ನಾಗಿರ್ತಕ್ಕಂತಹ ಕಾಟನ್ ಬಟ್ಟೆಯನ್ನು ಯೂಸ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬರೀ ಕಾಟನ್ ಬಟ್ಟೆ ಮೇಲೆ ಹಾಕಿ ನಾವು ಈ ಥರ ಸ್ಟೋರ್ ಮಾಡ್ಕೋಬೋದು. ಈ ಎರಡು ಮೆಥಡ್ ನಿಮಗೆ ತುಂಬ ಉಪಯೋಗವಾಗುತ್ತೆ ಅಂತ ಭಾವಿಸ್ತೀನಿ. ಹಳೆ ಕಾಲದಲ್ಲಿ ಫ್ರಿಜ್ಜಿಗಳಿರಲಿಲ್ಲ, ಆ ಸಮಯದಲ್ಲಿ ಅವರು ಇದೇ ಥರ ಕಾಟನ್ ಬಟ್ಟೆಯಲ್ಲಿ ತರಕಾರಿಗಳನ್ನು ಹಾಕಿ ಸ್ಟೋರ್ ಮಾಡ್ಕೊಳ್ತಿದ್ರು. ಈ ಎರಡು ಟಿಪ್ಸ್ ನಿಮಗೆ ಯೂಸ್ ಆಗೋ ಹಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.